ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಾಗತಿಕ ಸಭೆಗಳಲ್ಲಿ ಮಾತೆತ್ತಿದ್ರೆ Kashmir ವಿಚಾರವನ್ನು ಎತ್ತೋ ಪಾಕ್ಗೆ ಪೋಕ್ನವರು ಅಂದರೆ POKನವರು ಶಾಕ್ ಕೊಟ್ಟಿದ್ದಾರೆ. ತನ್ನ ಹತ್ತಿರ ಇರೋ ಒಂದೆರಡು ಸಣ್ಣ Kashmir ದ ತುಂಡುಗಳನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳೋಕೆ Pakistan ಕ್ಕೆ ಆಗ್ತಿಲ್ಲ ಅಂತ ಸಾಬೀತಾಗಿದೆ. ಇವರಂತೂ ಮುಳುಗ್ತಾ ಇದ್ದಾರೆ, ನಮ್ಮನ್ನು ಮುಳುಗಿಸ್ಬಿಡ್ತಾರೆ ಅಂತ ಹೇಳಿ Gilgit Baltistan ಜನ ಪಾಕ್ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಮತ್ತೊಮ್ಮೆ ಗೋಧಿ ಬೆಲೆ ಏರಿಕೆ ಸೇರಿದಂತೆ ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು Gilgit ಬಾಲ್ಟಿಸ್ತಾನ್ನಲ್ಲಿ ಕಳೆದ ಒಂದು ತಿಂಗಳಿಂದ ದೊಡ್ಡ ಪ್ರತಿಭಟನೆ ಆಗ್ತಾ ಇದೆ. ಅಲ್ಲಿನ Awami Action Committee Gilgit Grand Jigra ಅಂತ ಇವತ್ತು Gilgit ಬಾಲ್ಟಿಸ್ತಾನ್ನ 14 ಜಿಲ್ಲೆಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದೆ. ಇದರಲ್ಲಿ ಪಾಕ್ನ ಅಸೆಂಬ್ಲಿ ಮೆಂಬರ್ ನವಾಜ್ ಖಾನ್ ನಾಜಿ, ಜಮಾತೆ ಇಸ್ಲಾಮಿನ ಮೌಲಾನಾ ಅಬ್ದುಲ್ ಸಾಮಿ, Gilgit ಬಾಲ್ಟಿಸ್ತಾನ್ನ hotel union, driver union, mining association ಸೇರಿದಂತೆ ಹಲವು ಪಕ್ಷ ಹಾಗೂ ಸಂಘಟನೆಗಳ ನಾಯಕರು ಭಾಗಿಯಾಗಿದ್ದಾರೆ. ಈ ಮೊದಲು ಪಾಕ್ ಸರ್ಕಾರ ಅಲ್ಲಿ ಬೇಕು ಅಂತಾನೆ ಗೋಧಿ ಬೆಲೆ ಕಮ್ಮಿ ಮಾಡಿತ್ತು. ಈಗ ಅಕ್ರಮ ಸಂಗ್ರಹಣೆ, ಕಳ್ಳ ಸಾಗಾಣಿಕೆ ಹಾಗೂ ಬ್ಲ್ಯಾಕ್ ಮಾರ್ಕೆಟ್ ಹಾವಳಿ ತಪ್ಪಿಸೋಕೆ ಬೆಲೆ ಇಳಿಸಲಾಗಿದೆ ಅಂತ ಹೇಳಿತ್ತು. ಆದರೆ ಏಕಾಏಕಿ ಮತ್ತೆ ಬೆಲೆ ಏರಿಸಿ ಸಬ್ಸಿಡಿಯನ್ನು ಕೂಡ ಸ್ಟಾಪ್ ಮಾಡೋಕೆ ಸ್ಥಳೀಯ ಸರ್ಕಾರ ಮುಂದಾಗಿದೆ. ಹೀಗಾಗಿ ಅವಾಮಿ ಆಕ್ಷನ್ ಕಮಿಟಿ ಬೀದಿಗಿಳಿದಿದೆ. 15 ಅಂಶಗಳ ಬೇಡಿಕೆಯ ಪಟ್ಟಿಯನ್ನ ಮುಂದಕ್ಕಿಟ್ಟಿದೆ. ಅದರಲ್ಲಿ ಗೋಧಿ ಬೆಲೆಯನ್ನ ಪ್ರತಿ ಕೆಜಿಗೆ 22 ರೂಪಾಯಿಗೆ ಇಳಿಸಬೇಕು, ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿಗೂ 9 ಕೆಜಿ ಗೋಧಿ ಸಿಗಬೇಕು, Gilgit Baltistan ಹಣಕಾಸು ಕಾಯ್ದೆಯನ್ನ ಕಿತ್ತು ಹಾಕಬೇಕು, ವಿದ್ಯುತ್ನಲ್ಲಿ ಎಲ್ಲ ರೀತಿಯ ಟ್ಯಾಕ್ಸ್ ತೆಗೆದು ಹಾಕಬೇಕು ಅಂತ ಡಿಮಾಂಡ್ ಮಾಡಿದ್ದಾರೆ. ಅಲ್ಲದೆ ತಮ್ಮ ಸಂಘಟನೆ ಜೊತೆಗೆ ಸರ್ಕಾರ ಒಪ್ಪಂದವನ್ನು ಮಾಡ್ಕೋಬೇಕು, ಎಲ್ಲ ಖಾಲಿ ಜಾಗಗಳನ್ನು ಪಬ್ಲಿಕ್ ಪ್ರಾಪರ್ಟಿ ಅಂತ ಗುರುತಿಸಬೇಕು, Gilgit Baltistan ಅಸೆಂಬ್ಲಿಯನ್ನ ಸ್ಥಾಪಿಸಬೇಕು, ದಿಯಾಮರ್ ಭಾಷಾ ಡ್ಯಾಂನಲ್ಲಿ 80% ರಾಯಲ್ಟಿ ಕೊಡಬೇಕು, ಸ್ಥಳೀಯರಲ್ಲದವರಿಗೆ ನೀಡಿದ ಮೈನಿಂಗ್ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು, ಮೆಡಿಕಲ್ ಎಂಜಿನಿಯರಿಂಗ್ ಕಾಲೇಜು ಸ್ಥಾಪಿಸಬೇಕು ಅಂತ ದೊಡ್ಡ ಬೇಡಿಕೆಗಳ ಪಟ್ಟಿಯನ್ನು ಇಟ್ಟಿದ್ದಾರೆ. ಜೊತೆಗೆ Gilgit Baltistan ಅಸೆಂಬ್ಲಿ ಸ್ಥಾಪನೆ ಆಗೋವರೆಗೂ ಗೋಧಿ, ಸೀಮೆ ಎಣ್ಣೆ, ಅಡುಗೆ ಎಣ್ಣೆ, ಏರ್ ಟ್ರಾವೆಲ್ ಮುಂತಾದವುಗಳಲ್ಲಿ ಸಬ್ಸಿಡಿ ಕೊಡಲೇಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಈ ಬೇಡಿಕೆಗಳು ಈಡೇರೋವರೆಗೂ ಪ್ರತಿದಿನ ಸಂಜೆ 2 ಗಂಟೆಯಿಂದ 4 ಗಂಟೆವರೆಗೆ ಧರಣಿ ನಡೆಸೋದಾಗಿ ಹೇಳಿದ್ದಾರೆ. ಇದು ಬಹಳ ಚೆನ್ನಾಗಿದೆ. ಇದು ಪ್ರತಿದಿನ ಧರಣಿ ಮಾಡ್ತೀವಿ, 2ರಿಂದ 4 ಗಂಟೆ ನಿಗದಿತ ಅವಧಿಗೆ ಬರ್ತೀವಿ, ಧರಣಿ ಮಾಡಿ ಹೋಗ್ತೀವಿ ಅಂತ. Good idea actually. ನಮ್ಮ ದೇಶದಲ್ಲೂ ಕೂಡ Kashmir ದಿಂದ ಕನ್ಯಾಕುಮಾರಿ ತನಕ ಬೇರೆ ಬೇರೆ ಕಾರಣಕ್ಕೆ ಪ್ರತಿಭಟನೆಗಳಾಗ್ತಾ ಇರುತ್ತೆ, ಬಂದೆಲ್ಲ ಮಾಡ್ತಾ ಇರ್ತೀವಿ ನಾವು. ಇನ್ಸ್ಪಿರೇಷನ್ ತಗೋಬೋದು ಇಲ್ಲಿ. ಇಡೀ ಬಿಸ್ನೆಸ್ಸನ್ನು ಶಟ್ ಡೌನ್ ಮಾಡೋದಕ್ಕಿಂತ ಈ ರೀತಿ ಪ್ರತಿದಿನ ಬಂದು ಪ್ರತಿಭಟನೆ ಮಾಡ್ತೀವಿ ಅನ್ನೋದನ್ನು. ದೂರದ Israel ನಲ್ಲೂ ಕೂಡ ಇದೇ ರೀತಿ ಪ್ರತಿಭಟನೆ ಮಾಡ್ತಾ ಇದ್ರು. ಕೆಲಸ ಎಲ್ಲ ನಾವು ನಿಲ್ಲಿಸ್ಕೊಂಡು ಪ್ರತಿಭಟನೆ ಮಾಡೋದಿಲ್ಲ, ವಾರದಲ್ಲಿ ಒಂದಿನ ರಜೆ ಇದ್ದಾಗ ಬಂದು ಎಲ್ಲ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಕಂಟಿನ್ಯೂಸ್ಲಿ ಪ್ರತಿಭಟನೆ ಮಾಡ್ತಾ ಬರ್ತಾ ಇದ್ರು Israel ಜನ ಕೂಡ. POKಯಲ್ಲೂ ಕೂಡ ಇದೇ ರೀತಿಯ ಒಂದು ಮೆಥಡನ್ನು ಫಾಲೋ ಮಾಡಿದ್ದಾರೆ ನೋಡಿ. ಆದರೆ ಯಾವ ಪ್ರತಿಭಟನೆಗೂ Pakistan ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಪಾಕ್ ಮಾತ್ರ ಗೋಧಿ ಬೆಲೆ ಏರಿಸೋಕ್ಕೂ ಮುನ್ನ ಎಲ್ಲ ವ್ಯಾಪಾರಿ ಪಾಲುದಾರರನ್ನ ಮಾತನಾಡಿಸ್ಕೊಂಡು ಕನ್ಸಲ್ಟ್ ಮಾಡಿನೇ ಈ ನಿರ್ಧಾರ ಮಾಡಿದ್ದೀವಿ ಅಂತ ಸಮಜಾಯಿಷಿ ಕೊಟ್ಟಿದೆ. ಆದರೆ POK ಜನ ಮಾತ್ರ ಈ ಭಾಗದಲ್ಲಿ ಸರಿಯಾದ ವಿದ್ಯುತ್ ಇಲ್ಲ, ಇಂಟರ್ನೆಟ್ ವ್ಯವಸ್ಥೆ ಇಲ್ಲ, ಲೋಡ್ ಶೆಡ್ಡಿಂಗ್ ಇದೆ, ಯಾವ ರೀತಿಯಲ್ಲೂ ಕೂಡ ಇಲ್ಲಿ ಕೆಲಸನೇ ಆಗಿಲ್ಲ, ನಮಗೆ ಸಾಕಾಗಿ ಹೋಗಿದೆ ನೋಡಿ ನೋಡಿ, ನಮ್ಮ ಮೇಲೆ ಹಣದುಬ್ಬರದ ಬಾಂಬ್ ಕೂಡ ಹಾಕ್ತಾ ಇದ್ದಾರೆ ಇವರು ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ಅಕ್ರಮ ಭೂಮಿ ಕಬಳಿಕೆ ಹಾಗೂ ಸಂಪನ್ಮೂಲಗಳ ದುರ್ಬಳಕೆ ಕೂಡ ವಿಪರೀತ ಆಗ್ತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. Gilgit Baltistan ನಲ್ಲಿ ಇತ್ತೀಚೆಗೆ ಈ ರೀತಿ ಪಾಕ್ ವಿರುದ್ಧ ಪ್ರತಿಭಟನೆಗಳು ಹೆಚ್ಚಾಗ್ತಿವೆ. ಈ ಹಿಂದೆ ಆಗಸ್ಟ್ನಲ್ಲೂ ಕೂಡ ಇದೇ ರೀತಿಯ ಪ್ರತಿಭಟನೆ, ನಾವು ಭಾರತಕ್ಕೆ ಸೇರ್ತೀವಿ ಅನ್ನೋ ಬ್ಲ್ಯಾಕ್ ಮೇಲಿಂಗ್ ಅನ್ನ POK ಜನ Kashmir ಕ್ಕೆ ಮಾಡಿದ್ರು, ಈಗ ಮತ್ತೆ ಮಾಡ್ತಾ ಇದ್ದಾರೆ. ಪಾಕ್ ರಸ್ತೆಗಳಲ್ಲಿ ಕಿಕ್ಕಿರಿದು ರ್ಯಾಲಿ ನಡೆಸ್ತಾ ಇದ್ದಾರೆ. ಚಲೋ ಕಾರ್ಗಿಲ್ ಚಲೋ ಅಂತ ಹೇಳ್ತಾ ಪಾಕ್ ಸರ್ಕಾರದ ವಿರುದ್ಧ ಘೋಷಣೆ ಹಾಗೂ ಆಡಳಿತದ ವಿರುದ್ಧ ರೊಚ್ಚಿಗೆದ್ದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಪಾಕ್ ಅಧಿಕಾರಿಗಳು Gilgit ನಲ್ಲಿ ಶಿಯಾ ಧರ್ಮಗುರು ಅಗಾ ಬಕೀರ್ ಅಲ್ ಹುಸೇನಿಯನ್ನ ಅರೆಸ್ಟ್ ಮಾಡಿದಾಗ ಅವ್ರನ್ನ ರಿಲೀಸ್ ಮಾಡದೆ ಹೋದ್ರೆ ನಾಗರಿಕ ಯುದ್ಧ ನಡೆಯುತ್ತೆ ಅಂತ ಕೂಡ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಇದೀಗ ಮತ್ತೊಮ್ಮೆ ಗೋಧಿ ಬೆಲೆ ಏರಿಕೆ ವಿರೋಧಿಸಿ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರೋಧಿಸಿ, ಅಭಿವೃದ್ಧಿಯ ಕೊರತೆಯನ್ನ ವಿರೋಧಿಸಿ ತೆಹ್ರೀಕೆ ಇಸ್ಲಾಮಿ ಹಾಗೂ ಅವಾಮಿ ಆಕ್ಷನ್ ಕಮಿಟಿ ಸಂಘಟನೆಗಳು ಈ ರೀತಿ ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿವೆ. ಹೊಸ ವರ್ಷದ ಮೊದಲ ದಿನವೇ ಜಪಾನ್ನಲ್ಲಿ ಭಯ ಮತ್ತು ಸೂತಕದ ವಾತಾವರಣ ಸೃಷ್ಟಿಯಾಗಿದೆ. ಜನವರಿ 1ರಿಂದ ಜಪಾನ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಭೂಕಂಪಗಳು ಉಂಟಾಗಿ ಪ್ರಾಣಹಾನಿಯಾಗಿದೆ. ಇದುವರೆಗೂ ಸುಮಾರು 155 ಬಾರಿ ಭೂಮಿ ಕಂಪಿಸಿದ್ದು, ಪರಿಣಾಮ ಕನಿಷ್ಠ 30 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಸಂಖ್ಯೆ ಇನ್ನಷ್ಟು ಏರಿಕೆಯಾಗೋ ಚಾನ್ಸಸ್ ಇದೆ. ಜಪಾನ್ನಲ್ಲಿ ಭೂಮಿ ಕಂಪಿಸಿದ ಬೆನ್ನಲ್ಲೇ ಸಣ್ಣ ಪ್ರಮಾಣದ Tsunami ಅಲೆಗಳು ಕೂಡ ಉಂಟಾಗಿವೆ. ಈ ಕಾರಣ ಹತ್ತತ್ರ 33,000 ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಟ್ಟಾಗಿದೆ. ಸಾವಿರಾರು ಜನರನ್ನ ಸುರಕ್ಷಿತ ಜಾಗಗಳಿಗೆ ಸ್ಥಳಾಂತರ ಮಾಡಿ ಸುಮಾರು 1,000 ಮಂದಿಯನ್ನ ಅಲ್ಲಿನ ಮಿಲಿಟರಿ ಬೇಸ್ನಲ್ಲಿ ಇಡಲಾಗಿದೆ. ಜೊತೆಗೆ ಅಲ್ಲಿನ ಹಲವು ಹೈವೇಗಳು ಮತ್ತು ರಸ್ತೆಗಳಿಗೆ ಹಾನಿಯಾಗಿದೆ. ಇದರಿಂದ ಅಲ್ಲಿನ ಸೇನಾ ಸಿಬ್ಬಂದಿಗೆ ರಕ್ಷಣಾ ಕಾರ್ಯಾಚರಣೆ ನಡೆಸೋಕ್ಕೂ ಕೂಡ ಬಹಳ ಕಷ್ಟ ಆಗ್ಬಿಟ್ಟಿದೆ. ಇದರೊಂದಿಗೆ ಅಲ್ಲಿನ ಕೆಲ ಏರ್ಪೋರ್ಟ್ಗಳ ರನ್ವೇನಲ್ಲಿ ಕ್ರ್ಯಾಕ್ಗಳಾಗಿದ್ದು ಸದ್ಯ ಏರ್ಪೋರ್ಟ್ಗಳು ಕಾರ್ಯಾಚರಣೆಯನ್ನು ಕೂಡ ನಿಲ್ಲಿಸಿವೆ. ಅಲ್ಲದೆ ಜಪಾನ್ನ ಹಲವು ರೈಲುಗಳನ್ನು ಕೂಡ ಸ್ಥಗಿತಗೊಳಿಸಲಾಗಿದೆ. ಭೂಕಂಪದಿಂದಾಗಿ 4 ಎಕ್ಸ್ಪ್ರೆಸ್ ವೇಗಳು, 2 ಹೈಸ್ಪೀಡ್ ರೈಲು ಸೇವೆಗಳು, 34 ಲೋಕಲ್ ಟ್ರೈನ್ಗಳು, 16 ದೋಣಿ ಸೇವೆಗಳು ಮತ್ತು 38 ಫ್ಲೈಟ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ ಅಂತ ಜಪಾನ್ ಸಾರಿಗೆ ಸಚಿವಾಲಯ ಮಾಹಿತಿಯನ್ನು ಕೊಟ್ಟಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಜಪಾನ್ ಪ್ರಧಾನಿ ಫುಮಿಯೋ ಕಿಶಿದಾ, ಭೂಕಂಪನದಿಂದ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗಿದೆ, ನಮ್ಮ ಹತ್ರ ಹೆಚ್ಚು ಟೈಮ್ ಇಲ್ಲ, ಭೂಕಂಪದಲ್ಲಿ ಸಿಕ್ಕಾಕೊಂಡವರನ್ನ ಹುಡುಕಿ ಬಹಳ ಕ್ವಿಕ್ ಆಗಿ ಅವರ ರಕ್ಷಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಜಪಾನ್ನಲ್ಲಿ ಆಗಿರುವಂತಹ ಭೂಕಂಪದಿಂದಾಗಿ ರಷ್ಯಾ, ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾದಲ್ಲಿ Tsunami ಅಲರ್ಟ್ ಕೊಡಲಾಗಿತ್ತು. ಇದರ ಬೆನ್ನಲ್ಲೇ ಇದೀಗ ರಾತ್ರಿ ಸಂದರ್ಭದಲ್ಲಿ ದಕ್ಷಿಣ ಕೊರಿಯಾಗೆ ಮೊದಲ Tsunami ಅಲೆ ಅಪ್ಪಳಿಸಿರುವುದು ವರದಿಯಾಗಿದೆ. ಇನ್ನೊಂದು ಕಡೆ ತೆಲುಗು ನಟ Jr NTR ಕಳೆದ ಒಂದು ವಾರದಿಂದ ಜಪಾನ್ನಲ್ಲಿದ್ದರು. ಆದರೆ ಅವರು ಭಾರತಕ್ಕೆ ಹೊರಟ ನಂತರ ಜಪಾನ್ನಲ್ಲಿ ಭೂಕಂಪ ಉಂಟಾಗಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ Jr NTR. ನಾನು ಜಪಾನ್ನಿಂದ ವಾಪಸ್ ಮನೆಗೆ ಬಂದಿದ್ದೀನಿ, ಸೇಫ್ ಆಗಿದ್ದೀನಿ. ಜಪಾನ್ನಲ್ಲಿ ಭೂಕಂಪ ಆಗಿರೋದ್ರಿಂದ ಬಹಳ ಶಾಕ್ ಮತ್ತು ನೋವಾಗಿದೆ ಅಂತ ಬರ್ಕೊಂಡಿದ್ದಾರೆ. Israel ಕಾನೂನನ್ನ ಬದಲಿಸಿ ಸರ್ವಾಧಿಕಾರ ಮೆರೆಯೋಕೆ ಹೋಗ್ತಾ ಇದ್ದ Israel ಪ್ರಧಾನಿ ಬೆಂಜಮಿನ್ ನೆತನ್ಯಾಹುಗೆ ಅಲ್ಲಿನ ಸುಪ್ರೀಂ ಕೋರ್ಟ್ ದೊಡ್ಡ ಪೆಟ್ಟನ್ನು ಕೊಟ್ಟಿದೆ. ಇತ್ತೀಚೆಗಷ್ಟೇ Benjamin Netanyahu ಪಾಸ್ ಮಾಡಿದ್ದ ವಿವಾದಾಸ್ಪದ ಕಾನೂನನ್ನ ಕಿತ್ತು ಹಾಕಿದೆ ಕೋರ್ಟ್. ಅಂದಹಾಗೆ ಜುಲೈ 2023ರಲ್ಲಿ Israel ಪಾರ್ಲಿಮೆಂಟ್ನಲ್ಲಿ ಪಾಸ್ ಆಗಿದ್ದ ಈ ತಿದ್ದುಪಡಿಯಲ್ಲಿ ರೀಸನಬಲ್ ಅನ್ನಿಸದ ಸರ್ಕಾರದ ನಿಯಮಗಳನ್ನು ಕೋರ್ಟ್ ತೆಗೆದುಹಾಕೋಕೆ ಅವಕಾಶ ಇತ್ತಲ್ಲ ಮುಂಚೆ, ಅದನ್ನು ಕಿತ್ಕೊಳ್ಳಲಾಗಿತ್ತು. ಆದ್ರೀಗ supreme court, Israeli supreme court ಹೊಸ ಕಾನೂನಿನಿಂದ ಇಸ್ರೇಲಿ ಪ್ರಜಾಪ್ರಭುತ್ವಕ್ಕೆ ಬಹಳ ಹಾನಿಯಾಗೋ ಸಾಧ್ಯತೆ ಇತ್ತು ಅಂತ ಹೇಳಿ ಹೊಸ ತಿದ್ದುಪಡಿಯನ್ನ ತೆಗೆದುಹಾಕಿದೆ. 15 ಜಡ್ಜ್ಗಳ ಬೆಂಚ್ನಲ್ಲಿ 8 ಜಡ್ಜ್ಗಳು ಇದನ್ನ ಸ್ಟ್ರಕ್ ಡೌನ್ ಮಾಡೋ ಬಗ್ಗೆ, ಅಂದರೆ ಸರ್ಕಾರದ ಕಾನೂನನ್ನ ಕಿತ್ತು ಬಿಸಾಕೋದ್ರ ಪರವಾಗಿ ತೀರ್ಪನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ Israel ಹಮಾಸ್ ವಿಚಾರ. ಹೊಸ ವರ್ಷಕ್ಕಿದೀಗ ಹೊಸ ರೀತಿಯಲ್ಲಿ ಹಮಾಸ್ ವಿರುದ್ಧ ಯುದ್ಧ ಮಾಡೋಕೆ Israel ಹೊಸ ಸ್ಟ್ರಾಟಜಿ ಹಾಕೊಂಡಿದೆ. ಗಾಜಾದಲ್ಲಿರೋ ತನ್ನ ಸಾವಿರಾರು ಸೇನಾ ಸಿಬ್ಬಂದಿಯನ್ನ Israel ಸೇನೆ ವಾಪಸ್ ಕರ್ಸ್ಕೊಳ್ಳೋ ಬಗ್ಗೆ ಹೇಳ್ತಾ ಇದೆ. ಈಗ ಸೇನೆಯ ಸಂಖ್ಯೆಯನ್ನ ಕಮ್ಮಿ ಮಾಡಿ ಹೋಲ್ ಸ್ಕೇಲ್ ದಾಳಿಗಿಂತ ಟಾರ್ಗೆಟೆಡ್ ದಾಳಿ ಮಾಡೋಕೆ ಮುಂದಾಗಿದೆ. ಇದಕ್ಕಾಗಿ Israel ನ ಅರ್ಧದಷ್ಟು ಮೀಸಲು ಸೈನಿಕರನ್ನ ವಾಪಸ್ ಕಳಿಸಿ ಸಾಮಾನ್ಯ ನಾಗರಿಕರಂತೆ ನಾರ್ಮಲ್ ಲೈಫ್ಗೆ ವಾಪಸ್ ಕೆಲಸಕ್ಕೆಲ್ಲ ಹೋಗೋಕೆ ಈಗ ಬಿಡ್ಲಾಗತ್ತೆ. ಇದರಿಂದ Israel ಆರ್ಥಿಕತೆಗೆ ದುಡಿಯೋರಿಲ್ಲದೆ ಕಷ್ಟ ಆಗಿತ್ತಲ್ಲ, ಸ್ವಲ್ಪ ಚೇತರಿಕೆ ಸಿಗುತ್ತೆ. Israel ಹಮಾಸ್ ಯುದ್ಧ ಅಷ್ಟು ಬೇಗ ಮುಗಿಯೋ ಲಕ್ಷಣ ಕಾಣಿಸ್ತಾ ಇಲ್ಲ. ಮೇಲ್ಮೇಲಿಂದ ಹೋಗಿ ಎಲ್ಲ ಪುಡಿ ಮಾಡೋದು ಒಂದ್ ರೌಂಡ್ ಪುಡಿ ಮಾಡಿ ಕೂಡ ಆಗೋಗಿದೆ ಗಾಜಾದಲ್ಲಿ. ಹಾಗಾಗಿ ಈ ಸ್ಟ್ರಾಟಜಿನ ಮಾಡ್ತಿರೋ ಕಾಣಿಸ್ತಾ ಇದೆ. ಇದರ ಬೆನ್ನಲ್ಲೇ ಗಾಜಾದಿಂದ ಟ್ಯಾಂಕರ್ಗಳು ವಾಪಸ್ ಬರೋಕೆ ಶುರುವಾಗಿವೆ. ಮತ್ತೊಂದು ಕಡೆ Israel ಹಮಾಸ್ ಕದನದಲ್ಲಿ ಹೆಜ್ಬುಲ್ಲಾ ಉಗ್ರ ಸಂಘಟನೆಯ 4 ಉಗ್ರರು ದಕ್ಷಿಣ ಲೆಬನಾನ್ನಲ್ಲಿ ಮೃತಪಟ್ಟಿದ್ದಾರೆ ಅಂತ Iran ಬೆಂಬಲಿತ ಹೆಜ್ಬುಲ್ಲಾ ಉಗ್ರ ಸಂಘಟನೆಯನ್ನೇ ಹೇಳಿಕೊಂಡಿದೆ. 2001ರ ಸಂಸತ್ ದಾಳಿಯ ರೂವಾರಿ ಮಸೂದ್ ಅಜರ್ ಸತ್ತಿದ್ದಾನೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ. Pakistan ದ ಬಾವಲ್ಪುರ್ನಲ್ಲಿ ಈತ ಪ್ರಾರ್ಥನೆ ಮುಗಿಸಿ ವಾಪಸ್ ಆಗ್ತಿದ್ದ ವೇಳೆ ಮುಸುಕುದಾರಿಗಳು ಈತ ಹೋಗ್ತಾ ಇದ್ದ ಕಾರನ್ನ ಸ್ಫೋಟಿಸಿದ್ದಾರೆ ಅನ್ನೋ ಫೋಟೋ, ವಿಡಿಯೋಸ್ ವೈರಲ್ ಆಗಿವೆ. ಆದರೆ ಈ ಬಗ್ಗೆ ಯಾವುದೇ ಟ್ರಸ್ಟೆಡ್ ಮಾಧ್ಯಮಗಳು ವರದಿ ಮಾಡಿಲ್ಲ. ಅಲ್ಲಿನ ಸರ್ಕಾರ ಆಗಲಿ ಅಥವಾ ಪೊಲೀಸ್ ಆಗಲಿ ಅಥವಾ ರಕ್ಷಣಾ ಇಲಾಖೆ ಆಗಲಿ ಈ ರೀತಿ ಘಟನೆ ಆಗಿರೋದು, ಸ್ಫೋಟ ಆಗಿರೋದನ್ನ ಕೂಡ ಕನ್ಫರ್ಮ್ ಮಾಡಿಲ್ಲ. ಇಂಟರ್ನೆಟ್ನಲ್ಲಿ ಮಾತ್ರ ನ್ಯೂ ಇಯರ್ ಗಿಫ್ಟ್ ಕೊಟ್ಟಿದ್ದಾರೆ ಮುಸುಕುದಾರಿಗಳು ಅಂತ ಸಂಭ್ರಮಾಚರಣೆ ನಡೀತಾ ಇದೆ. ಆದರೆ ಇವೆಲ್ಲ ಹಳೆ ವಿಡಿಯೋಗಳು ಅಂತ ಗೊತ್ತಾಗಿದೆ. ಮಸೂದ್ ಅಜರ್ ಸತ್ತಿರೋದಕ್ಕೆ ಯಾವುದೇ ಅಫಿಷಿಯಲ್ ಆಧಾರ ಅಥವಾ ನಂಬಬಹುದಾದ ಕಾಂಕ್ರೀಟ್ ಎವಿಡೆನ್ಸ್ ಈ ಕ್ಷಣಕ್ಕೆ ಎಮರ್ಜ್ ಆಗ್ತಾ ಇಲ್ಲ. ಸದ್ಯಕ್ಕಿದು ರೂಮರ್ ಅಷ್ಟೇ. ಏಪ್ರಿಲ್ನಲ್ಲಿ ನಡೆಯೋ ದಕ್ಷಿಣ ಕೊರಿಯಾ ಪಾರ್ಲಿಮೆಂಟ್ ಎಲೆಕ್ಷನ್ ಮುನ್ನವೇ ಅಲ್ಲಿನ ವಿರೋಧ ಪಕ್ಷದ ನಾಯಕ ಲೀ ಜೆ ಮ್ಯೂಂಗ್ರ ಹತ್ಯೆಗೆ ಪ್ರಯತ್ನ ಆಗಿದೆ. ದುಷ್ಕರ್ಮಿಯೊಬ್ಬ ಚಾಕು ಇರಿದು ಮ್ಯೂಂಗ್ರನ್ನ ಕೊಲ್ಲೋಕೆ ಪ್ರಯತ್ನ ಪಟ್ಟಿದ್ದಾನೆ. ಅಲ್ಲಿನ ಎರಡನೇ ಅತಿ ದೊಡ್ಡ ನಗರ ಬುಸಾನ್ಗೆ ಭೇಟಿ ನೀಡಿದಾಗ ವ್ಯಕ್ತಿಯೊಬ್ಬ ಜೆ ಮ್ಯೂಂಗ್ಗೆ ಆಟೋಗ್ರಾಫ್ ಕೇಳೋ ನೆಪದಲ್ಲಿ ಹತ್ತಿರ ಬಂದು ಕೃತ್ಯ ಮಾಡಿದ್ದಾನೆ. ಸ್ಥಳದಲ್ಲೇ ದುಷ್ಕರ್ಮಿಯನ್ನು ಅರೆಸ್ಟ್ ಮಾಡಲಾಗಿದ್ದು, ಸದ್ಯ ಪ್ರಾಣಾಪಾಯದಿಂದ ಪಾರಾಗಿರೋ ಮ್ಯೂಂಗ್ರನ್ನ ಸಮೀಪದ ಯೂನಿವರ್ಸಿಟಿ ಹಾಸ್ಪಿಟಲ್ಗೆ ಸ್ಥಳಾಂತರ ಮಾಡಲಾಗಿದೆ. ಈ ಘಟನೆಯನ್ನ ಖಂಡಿಸಿರೋ South Korean president Yoon Suk Yeol ಶೀಘ್ರ ಜೆ ಮ್ಯೂಂಗ್ ಗುಣಮುಖರಾಗೋಕೆ ಉತ್ತಮ ಚಿಕಿತ್ಸೆ ಕೊಡುವಂತೆ ಹಾಸ್ಪಿಟಲ್ ಸಿಬ್ಬಂದಿಗೆ ಸೂಚಿಸಿದ್ದಾರೆ. ಈ ಹಿಂದೆ ಸೌತ್ ಕೊರಿಯಾದ ಮಾಜಿ ಅಧ್ಯಕ್ಷ ಪಾಕ್ ಜೂನ್ ಎ ಹೈ ಅವ್ರ ಮೇಲೂ ಕೂಡ ಇದೇ ರೀತಿ ದಾಳಿ ಮಾಡಲಾಗಿತ್ತು. ಕೆಂಪು ಸಮುದ್ರದಲ್ಲಿ Israel ಸಂಬಂಧಿತ ಹಡಗುಗಳ ಮೇಲಿನ ಹೌತಿಗಳ ದಾಳಿಯನ್ನ Iran ಭದ್ರತಾ ಪಡೆ ಚೀಫ್ ಶ್ಲಾಘಿಸಿದ್ದಾರೆ. Iran ಮೇಲೆ ಆರೋಪ ಮಾಡೋಕೆ ಯಾವುದೇ ಕಾರಣ ಇಲ್ಲ, ಅಲ್ಲದೆ ಪ್ಯಾಲೆಸ್ತೇನ್ ಪರ Iran ನಿಂತಿದೆ ಅಂತ Iran ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ನಸೀರ್ ಕನಾನಿ ಹೇಳಿದ್ದಾರೆ. Iran ಸಪೋರ್ಟ್ ಅನ್ನ ಪ್ಯಾಲೆಸ್ತೇನಿಯನರಿಗೆ ನೀಡೋಕೆ ಹೆಮ್ಮೆಯಾಗುತ್ತೆ, ಯಾಕಂದ್ರೆ ಅವರು ತಮ್ಮ ನೆಲಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಕೆಂಪು ಸಮುದ್ರದ ದಾಳಿಯನ್ನ ಗಾಜಾದಲ್ಲಿ Israel ಮಾನವೀಯ ನೆರವು ಕೊಡೋವರೆಗೂ ನಾವು ಕಂಟಿನ್ಯೂ ಮಾಡ್ತೀವಿ ಅಂತ ಹೌತಿಗಳು ಹೇಳ್ಕೊಂಡಿದ್ದಾರೆ. ಪಾಸ್ಪೋರ್ಟ್ ಬದಲು Facial Recognition ಟೆಕ್ನಾಲಜಿ ಅಂದ್ರೆ ಮುಖವನ್ನ ಗುರುತು ಹಿಡಿಯೋ ಟೆಕ್ನಾಲಜಿ ಕೈ ಹಿಡಿಯೋಕೆ ಇದೀಗ ಬ್ರಿಟನ್ ಸರ್ಕಾರ ಮುಂದಾಗಿದೆ. ಇಮಿಗ್ರೇಷನ್ ಅಲ್ಲಿ ಗಂಟೆಗಟ್ಟಲೆ ಕ್ಯೂ ನಿಲ್ಲೋದನ್ನು ತಪ್ಪಿಸೋಕೆ ಹೊಸ ಟೆಕ್ನಾಲಜಿ ಅಳವಡಿಸೋಕೆ ಬ್ರಿಟನ್ ಬಾರ್ಡರ್ ಫೋರ್ಸ್ ಪ್ಲಾನ್ ಮಾಡಿದೆ. ದುಬೈ ಮತ್ತು ಆಸ್ಟ್ರೇಲಿಯಾ ಏರ್ಪೋರ್ಟ್ಗಳಲ್ಲೂ ಕೂಡ ಈ ರೀತಿಯ Facial Recognition ಟೆಕ್ನಾಲಜಿಯನ್ನು ಬಳಸಲಾಗ್ತಾ ಇದೆ. ಅದೇ ರೀತಿ ಬ್ರಿಟನ್ನಲ್ಲೂ ಕೂಡ ಬಳಸೋ ಬಗ್ಗೆ ಪ್ಲಾನ್ ಮಾಡಲಾಗಿದೆ. ಮುಂದಿನ 2-3 ವರ್ಷದ ಒಳಗೆ ಬ್ರಿಟನ್ ಏರ್ಪೋರ್ಟ್ಗಳಲ್ಲಿ ಪಾಸ್ಪೋರ್ಟ್ ಡೆಸ್ಕ್ಗಳು ಮಾಯ ಆಗಲಿವೆ. ಬದಲಿಗೆ ನೆಕ್ಸ್ಟ್ ಜನರೇಷನ್ ಇ ಗೇಟ್ಸ್ ಅನ್ನ ಅಳವಡಿಸಲಾಗುತ್ತೆ ಅಂತ ಮಾಹಿತಿ ಲಭ್ಯ ಆಗಿದೆ. ಬ್ರಿಟನ್ಗೆ ಬರೋ ವಿದೇಶಿ ವಿದ್ಯಾರ್ಥಿಗಳಿಗೂ ಕೂಡ ಕೆಲ ರೂಲ್ಸ್ ಅನ್ನ ಹೇರೋ ಬಗ್ಗೆ ಬ್ರಿಟನ್ ಡಿಸೈಡ್ ಮಾಡಿದೆ. ಭಾರತ ಸೇರಿ ವಿದೇಶಗಳಿಂದ ಬ್ರಿಟನ್ಗೆ ವಿದ್ಯಾಭ್ಯಾಸ ಮಾಡೋಕೆ ಹೋಗುವ ವಿದ್ಯಾರ್ಥಿಗಳು ಇನ್ಮೇಲೆ ತಮ್ಮ ಕುಟುಂಬಸ್ಥರನ್ನ ಕರ್ಕೊಂಡು ಹೋಗೋ ಹಾಗಿಲ್ಲ. ಆದರೆ ಈ ಹೊಸ ರೂಲ್ ಸರ್ಕಾರಿ ಅನುದಾನಿತ ಸ್ಕಾಲರ್ಶಿಪ್ಗಳ ಕೋರ್ಸ್ಗಳಿಗೆ ಮತ್ತು ಪೋಸ್ಟ್ ಗ್ರಾಜ್ಯುಯೇಷನ್ ಕೋರ್ಸ್ಗಳಿಗೆ ಅನ್ವಯ ಆಗಲ್ಲ. ಉಳಿದೆಲ್ಲ ಕೋರ್ಸ್ಗಳಿಗೆ ಹೋಗೋರು ಒಬ್ಬರೇ ಹೋಗಬೇಕಾಗತ್ತೆ. ಈ ಹೊಸ ರೂಲ್ಸ್ ಈ ಜನವರಿಯಿಂದಲೇ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಹೇಳಲಾಗಿದೆ. ಸ್ಟೂಡೆಂಟ್ ವೀಸಾ ಪಡ್ಕೊಂಡು ಬ್ರಿಟನ್ನಲ್ಲೇ ಕೆಲಸ ಹುಡುಕಿ ವೀಸಾ ದುರ್ಬಳಕೆ ಮಾಡೋದನ್ನ ತಡೆಯೋಕೆ ಈ ರೀತಿ ಮಾಡಲಾಗಿದೆ ಅಂತ ಬ್ರಿಟನ್ ಗೃಹ ಸಚಿವಾಲಯ ಹೇಳಿದೆ. ರಷ್ಯಾ ಮತ್ತು ಉತ್ತರ ಕೊರಿಯಾ ಇನ್ನಷ್ಟು ಕ್ಲೋಸ್ ಆಗ್ತಿರೋ ಟೈಮ್ನಲ್ಲಿ ಇದೀಗ China ಮತ್ತು North Korea ಹೊಸ ವರ್ಷಕ್ಕೆ ಹೊಸ ಪ್ಲಾನ್ ಹಾಕೊಂಡಿದ್ದಾರೆ. 2024 China ಮತ್ತು ನಾರ್ತ್ ಕೊರಿಯಾದ ಫ್ರೆಂಡ್ಶಿಪ್ ಇಯರ್ ಅಂತ ಎರಡು ಮಿತ್ರ ರಾಷ್ಟ್ರಗಳು ಜನವರಿ 1ನೇ ತಾರೀಕು ಒಟ್ಟಿಗೆ ಅನೌನ್ಸ್ ಮಾಡಿವೆ. ಹಲವಾರು ಚಟುವಟಿಕೆಗಳನ್ನು ಕೂಡ ಲಾಂಚ್ ಮಾಡಿದ್ದಾರೆ. China ಅಧ್ಯಕ್ಷ she Jinping ಮತ್ತು ನಾರ್ತ್ ಕೊರಿಯಾದ ನಾಯಕ ಕಿಮ್ ಜಾಂಗ್ ಉನ್ ಹೊಸ ವರ್ಷಕ್ಕೆ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುವ ವೇಳೆ ತಮ್ಮ ಪ್ಲಾನ್ಸ್ ಅನ್ನು ಅನೌನ್ಸ್ ಮಾಡಿದ್ದಾರೆ. ಹೊಸ ವರ್ಷದಲ್ಲಿ ಎರಡು ದೇಶಗಳು ಒಟ್ಟಾಗಿ ಹಲವಾರು ಇವೆಂಟ್ಗಳನ್ನು ಕೂಡ ನಡೆಸ್ತೀವಿ ಅಂತ ಹೇಳಿದ್ದಾರೆ. ವಂಚನೆ ಪ್ರಕರಣವೊಂದರಲ್ಲಿ ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಶಿಕ್ಷೆ ಆಗುತ್ತೆ ಅನ್ನೋ ವಿಚಾರ ಚರ್ಚೆಯಾಗ್ತಾ ಇದೆ. ಈಗಾಗಲೇ ಟ್ರಂಪ್ ಅಧ್ಯಕ್ಷ ಚುನಾವಣೆಯ ಸ್ಪರ್ಧೆಗೆ ಒಂದಾದ ಮೇಲೊಂದು ಅಡ್ಡಗಾಲು ಕಾನೂನಿನ ಮೂಲಕ, ನ್ಯಾಯಾಂಗದ ಮೂಲಕ ಬರ್ತಾ ಇದೆ ಅಮೆರಿಕದಲ್ಲಿ. ರಾಜಕೀಯದ ಪರಿಸ್ಥಿತಿ ಹಂಗಾದ್ರೆ ಟ್ರಂಪ್ ಬಿಸ್ನೆಸ್ಗಳಿಗೂ ಈಗ ಪೆಟ್ಟು ಬೀಳ್ತಾ ಇದೆ. ಮ್ಯಾನ್ಹಟನ್ ಕೋರ್ಟ್ ಟ್ರಂಪ್ಗೆ ವಂಚನೆ ಪ್ರಕರಣದಲ್ಲಿ $250 ಮಿಲಿಯನ್ ಅಂದರೆ ಸುಮಾರು 2075 ಕೋಟಿ ರೂಪಾಯಿ ದಂಡ ಹಾಕ್ತಿರೋದ್ರ ಬಗ್ಗೆ ವರದಿಗಳಾಗ್ತಾ ಇದೆ. ಟ್ರಂಪ್ ಒಡೆತನದ ಕಂಪನಿಗಳು ನ್ಯೂಯಾರ್ಕ್ ನಗರದಲ್ಲಿ ವ್ಯವಹಾರ ನಡೆಸದಂತೆ ನಿರ್ಬಂಧ ಹೇರೋ ತೀರ್ಪು ಕೂಡ ಇನ್ನೇನು ಕೆಲ ಸಮಯದಲ್ಲಿ ಹೊರಬೀಳುತ್ತೆ ಅಂತ ಹೇಳಲಾಗಿದೆ. ಕೇಸ್ನಲ್ಲಿ ಟ್ರಂಪ್ ಮಕ್ಕಳಾದ ಎರಿಕ್ ಟ್ರಂಪ್ ಮತ್ತು ಡೊನಾಲ್ಡ್ ಟ್ರಂಪ್ ಜೂನಿಯರ್ ಅವರ ಹೆಸರು ಕೂಡ ಸೇರ್ಕೊಂಡಿದೆ. ಇತ್ತೀಚೆಗೆ PM Modi ಜೊತೆಗೆ ಸೆಲ್ಫಿ ತಗೊಂಡು ಭಾರತದಲ್ಲಿ ಬಹಳ ಕ್ರೇಜ್ ಸೃಷ್ಟಿ ಮಾಡಿದ್ದ ಇಟಲಿಯ ಮೊದಲ ಮಹಿಳಾ ಪ್ರಧಾನಿ Giorgia Meloni man of the year ಅಂತ ಅಲ್ಲಿನ ನ್ಯೂಸ್ ಪೇಪರ್ ಒಂದು ತಿಳಿಸಿದೆ. ಏನಿದು, ಇವ್ರು ಹೆಂಗೆ ಮ್ಯಾನ್ ಆಗ್ಬಿಟ್ರು ಅಂತ ನೀವು ಪ್ರಶ್ನೆ ಮಾಡ್ಬೋದು. ಇಟಲಿಯ ರೈಟ್ ವಿಂಗ್ ಪತ್ರಿಕೆಯಾಗಿರೋ ಲಿಬೆರೋ ಮೆಲೋನಿ ಬಗ್ಗೆ ಆರ್ಟಿಕಲ್ ಬರೆದಿದೆ. ಅದರಲ್ಲಿ Meloni man of the year ಅಂತ ಇಟಲಿಯಲ್ಲಿನ ಲಿಂಗ ತಾರತಮ್ಯವನ್ನು ಅಳಿಸಿ ಹಾಕಿ ನಾವು ಹೇಗೆ ಹೋರಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಅಂತ ಪ್ರಧಾನಿಯ ಗುಣಗಾನ ಮಾಡಿದೆ. ಸೊ ಲಿಂಗ ತಾರತಮ್ಯವನ್ನು ಮೀರಿ ಇವರು ಸಾಧನೆ ಮಾಡಿದ್ದಾರೆ ಅಂತ ಹೇಳೋಕ್ಕೋಸ್ಕರ ವುಮನ್ ಬದಲಿಗೆ ಮ್ಯಾನ್ ಅಂತ ಉದ್ದೇಶಪೂರ್ವಕವಾಗಿ ಬಳಸಿದ್ದಾರೆ. ಆದರೆ ಪತ್ರಿಕೆ ಈ ಲೇಖನ ಸಾಕಷ್ಟು ಚರ್ಚೆಗೆ, ವಿವಾದಕ್ಕೆ ಒಳಗಾಗಿದೆ. ಅಲ್ಲಿನ ವಿರೋಧ ಪಕ್ಷಗಳು ಒಬ್ಬ ರಾಜಕಾರಣಿಯನ್ನ ನೀವು ಹೆಂಗೆ ಹೇಳಕ್ ಸಾಧ್ಯ ಅಂತ ಹೇಳಿ ಪತ್ರಿಕೆಯನ್ನ ಪ್ರಶ್ನೆ ಮಾಡಿದ್ದಾರೆ. ನೀವು ರೈಟ್ ವಿಂಗ್ ಪತ್ರಿಕೆ, ನೀವು ಅವ್ರ ಪರವಾಗಿ ಕೆಲಸ ಮಾಡ್ತಿದ್ದೀರಿ ಅಂತ ಟೀಕೆ ಮಾಡಿದ್ದಾರೆ. ಇನ್ನು ಕೆಲವರು ನೀವು ಲಿಂಗ ಸಮಾನತೆ ಬಗ್ಗೆ ಮಾತಾಡ್ತಾ ಒಬ್ಬ ಮಹಿಳೆಯನ್ನ ಮ್ಯಾನ್ ಅಂತ ಕರೆದು ಏನು ಮ್ಯಾನ್ ಶ್ರೇಷ್ಠನ ಹಾಗಾದ್ರೆ ಮತ್ತೆ ನೀವು ಕೂಡ ಅದೇ ಈ ಸೆಕ್ಸಿಸ್ಟ್ ರಿಮಾರ್ಕ್ ಅಂತ ಹೇಳ್ತಾರಲ್ಲ, ಅಂದ್ರೆ ಲಿಂಗ ತಾರತಮ್ಯದ ಧೋರಣೆಯ ನಿಲುವುಗಳು ಅಂತ, ಅದೇ ರೀತಿ ನೀವು ಕೂಡ ಮಾಡಿದಿರಲ್ಲ, ಏನಕ್ಕೆ ನೀವು ಮ್ಯಾನ್ ಅಂತ ಕರೆದ್ರೆ ಮಾತ್ರ ಆಗಲ್ಲ ಸಾಧನೆ ಮಾಡಿದ್ದಾರೆ ಅಂತ ಹೇಳಕ್ಕಾಗದ? ಅದು ಮೈಂಡ್ ಸೆಟ್ ನಿಮ್ದು ಕೂಡ ಅದೇ ರೀತಿ ಆಯ್ತಲ್ವಾ ಅನ್ನೋ ಟೀಕೆಯನ್ನು ಕೂಡ ಫೇಸ್ ಮಾಡ್ತಿದ್ದಾರೆ. ನೆರೆಯ ಬಾಂಗ್ಲಾದೇಶದಲ್ಲಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಹಾಗೂ ಖ್ಯಾತ ಅರ್ಥಶಾಸ್ತ್ರಜ್ಞ ಮೊಹಮ್ಮದ್ ಯೂನಿಸ್ ಖಾನ್ಗೆ 6 ತಿಂಗಳ ಜೈಲು ಶಿಕ್ಷೆ ವಿಧಿಸಲಾಗಿದೆ. ಕಾರ್ಮಿಕರ ಕಾನೂನು ಉಲ್ಲಂಘನೆ ಆರೋಪದಡಿಯಲ್ಲಿ ಖಾನ್ ಅವರಿಗೆ ಅಲ್ಲಿನ ಸ್ಥಳೀಯ ಕೋರ್ಟ್ ಶಿಕ್ಷೆ ನೀಡಿದ್ದು, ಇದು ರಾಜಕೀಯ ಪ್ರೇರಿತ ದಾಳಿ ಅಂತ ಅವರ ಬೆಂಬಲಿಗರು ಕಿಡಿಕಾರಿದ್ದಾರೆ. ಕೆಂಪು ಸಮುದ್ರದ ಆಕ್ಸೆಸ್ ಪಡೆಯೋಕೆ ಇದೀಗ ಎಥಿಯೋಪಿಯಾ ಸೊಮಾಲಿಲ್ಯಾಂಡ್ ಜೊತೆಗೆ ಕೈ ಜೋಡಿಸಿದೆ. ಸೊಮಾಲಿಯಾದಿಂದ ಬೇರ್ಪಟ್ಟ ಸೊಮಾಲಿಲ್ಯಾಂಡ್ನಲ್ಲಿರೋ ಬರ್ಬೆರಾ ಬಂದರಿನ ಆಕ್ಸೆಸ್ ಪಡೆಯುವ ಅಗ್ರಿಮೆಂಟ್ ಅನ್ನ ಸೈನ್ ಮಾಡಲಾಗಿದೆ. ಹೀಗಂತ ಎಥಿಯೋಪಿಯಾ ಪ್ರಧಾನಿ ಅಬಿ ಅಹಮದ್ ಅವರ ಆಫೀಸ್ ಕನ್ಫರ್ಮ್ ಮಾಡಿದೆ. ಸೊಮಾಲಿಲ್ಯಾಂಡ್ ಅನ್ನ ಎಥಿಯೋಪಿಯಾ ಮಾತ್ರ ರೆಕಗ್ನೈಸ್ ಮಾಡಿದೆ. ಒಡೆದು ತುಂಡಾಗಿರೋ ಸೊಮಾಲಿಯಾದಲ್ಲಿ ಇದು ಒಂದು ಭಾಗ ಆಕ್ಚುಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ.
ನಮಸ್ತೆ ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.